ಇದು ಸಣ್ಣಿ ಮದುವೆ. ಕಪ್ಪೆ ಕರಕರ ತುಪ್ಪ ಜಲಿ ಜಲಿ, ಮಾವಿನ ವಾಟೆ ಮರದಲ್ಲಿ ಕೋಟೆ. ಕಪ್ಪೆ ಕರಕರ ತುಪ್ಪ ಜಲಿ ಜಲಿ, ಮಾವಿನ ವಾಟೆ ಮರದಲ್ಲಿ ಕೋಟೆ. ಹದ್ದಿನ ಕೈಯಲ್ಲಿ ಸುದ್ದಿಯ ಕಳುಹಿಸಿ, ಕಾಗೆಯ ಕೈಯಲ್ಲಿ ಕಂಕಣ ಕಟ್ಟಿಸಿ. ಹಾ, ಮತ್ತೆ ಹದ್ದಿನ ಕೈಯಲ್ಲಿ ಸುದ್ದಿಯ ಕಳುಹಿಸಿ, ಕಾಗೆಯ ಕೈಯಲ್ಲಿ ಕಂಕಣ ಕಟ್ಟಿಸಿ. ನಳ್ಳಿಯ ಕೈಯಲ್ಲಿ ನಗಾರೆ ಹೊಡೆಸಿ, ಸೊಳ್ಳೆಯ ಕೈಯಲ್ಲಿ ಸೋಬಾನೆ ಹೇಳಿಸಿ. ನಳ್ಳಿಯ ಕೈಯಲ್ಲಿ ನಗಾರೆ ಹೊಡೆಸಿ, ಸೊಳ್ಳೆಯ ಕೈಯಲ್ಲಿ ಸೋಬಾನೆ ಹೇಳಿಸಿ. ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ. ಸಣ್ಣಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ. ಬೀಗರೂಟಕ್ಕೆ ಬನ್ನಿ ಭಾನುವಾರ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಇನ್ನಿತರಿಗೆ ಶೇರ್ ಮಾಡಿ. ಹೀಗೆ ಹಲವಾರು ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.